ಮಾರಣಾಂತಿಕವಾಗಿ ಇವತ್ತು ಜೀವ ಹೋಗುವ ಸ್ಥಿತಿಯಲ್ಲಿ ಇವತ್ತು ಹಲ್ಲೆ ಮಾಡಿದಂಥ ಘಟನೆ ನಡೆದಿದೆ. ಯಾವ ರೀತಿ ನಡೀತು ಘಟನೆ, ಯಾವಾಗ ನಡೆಯಿತು,
ಮಂಗಳವಾರ ಎರಡನೇ ತಾರೀಕು.
ನಿಮ್ಮ ಹೆಸರು,
ಶಿವಾನಂದ ಹನುಮಂತ ಮಾದರ್.
ಹೇಗೆ ನಡೀತು, ಯಾವತ್ತು ನಡೀತು,
ಹೊಲ್ದಾಗ ಹೊಲ್ದಾಗ ನಾವು ಚೌಕಿ ಮಾಡಿದ್ರೆ ಹೊಲ್ದಾಗ ಕೆಲಸ ಮಾಡ್ತೇವೆ.
ಯಾವ ಊರು?
ಹೆಬ್ಬಳ್ಳಿ.
ಹ್ಞೂ
ಆಗಿದ್ದ ಕೆಲಸ ಇದು ಇಲ್ಲಿ ಮಿನಿ ವಿಧಾನಸೌಧ
ಹ್ಞೂ
ಬಾದಾಮಿ. ಅವ್ರ ಹೊಲ್ದಲ್ಲಿ ನಾ ಕೆಲಸ ಮಾಡ್ಬೇಕಾದ್ರೆ ಬೇರೆದವ್ರು ಬಂದರು.
ಏನು ಜಮೀನು ಎಲ್ಲಿದು?
ಮಿನಿ ವಿಧಾನಸೌಧ
ಅದೇ ಅಂದರೆ ಊರು ಅಲ್ಲಿದು ಪಕ್ಕದಲ್ಲಿ
ಬಾದಾಮಿ ಮಿನಿ ವಿಧಾನಸೌಧ ಅಲ್ಲ, ಬಾದಾಮಿ ಬರ್ತದೆ, ಬಾದಾಮಿ ಯರಗಪ್ಪ ಬಂದು ಒಬ್ಬ ಏನೋ ಒಂದು ಇದು ಮಾಡಿದ, ಗಾಂಜಾಳ ಕಡ್ಕೊಂಡು ತೊಗೊಂಡು ಹೋಗ್ತಾಯಿದ್ದ.
ಯರ್ಗೊಪ್ಪ ಯರ್ಗೊಪ್ಪ ಹ್ಞೂ ಮೆಕ್ಕೆಜೋಳ.
ಹಾಂ, ನಾವಾಗ ಅವನನ್ನು ಒಂದೇಟು ಬಡಿದೆ.
ಹ್ಞೂ
ಬಡ್ದ ಮೇಲೆ ಅವ ಹೋಗಿ ಒಂದು ಇಪ್ಪತ್ತೈದು ಮಂದಿ ಕರ್ಕೊಂಬಂದು ನಾನು ಟಾರ್ಗೆಟ್ ಮಾಡಿ ಈ ಸ್ಥಿತಿಗೆ ತಂದಿದ್ದೆ.
ಯಾವ ಯಾವ ಎಲ್ಲಿ? ಅಲ್ಲಿ ಮಿನಿ ವಿಧಾನಸೌಧದಲ್ಲಿ ಅಲ್ಲಿ
ಮಿನಿ ವಿಧಾನಸೌಧ. ಹಾಂ ಹಾಂ
ಎಷ್ಟು ಜನ ಇದ್ದರು?
ಒಂದು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದು ಜನ.
ಏನು ಏನು ಏನಾಯಿತು ನಿನಗೆ? ಯಾವ ಥರ ಬಡಿದ್ರು? ಇನ್ನು ಮತ್ತು ನಿನಗೆ ಏನು ಏನೇನು ಆಗಿದೆ ಈಗ?
ಅವ್ರ ಹತ್ರ ಅವ್ರ ಹತ್ರ ರಾಡ್, ಆಮೇಲೆ ತಲ್ವಾರು ಅದೆಲ್ಲ ಇತ್ತು.
ಹ್ಞೂ ಹ್ಞೂ ಹ್ಞೂ
ಈ ಸ್ಥಿತಿ ತಂದಿದ್ದೆ ಹೊಡೆದಿರೋದು.
ಏನೇನು ಆಗಿದೆ ಈಗ?
ತಲೆ ಪ್ಯಾಚ್ ಆಗಿದೆ, ತಲೆ ಬೆನ್ನು.
ಹ್ಞೂ ಹೊಲಿಗೆ ಹೊಲಿಗೆ ಬಿದ್ದಿದೆಯಾ? ಸ್ಟಿಚ್ ಆಗಿದೆ?
ಹಾಂ, ಆರು ಸ್ಟಿಚ್ ಹಾಕಿದ್ದಾರೆ.
ಹಾಂ ಹಾಂ ಇದೆಲ್ಲ ಅವರೇ ಹೊಡೆದಿರೋದು?
ಅವರೇ.
ಸರಿ, ಮತ್ತೆಲ್ಲಾಗಿದೆ?
ಕೈ
ಯಾವ ಯಾವ ದಿನ ಇದು ಆಗಿದ್ದು?
ಮಂಗಳವಾರ ಎರಡನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆ.
ಬೆಳಗ್ಗೆ ಒಂಬತ್ತು ಗಂಟೆಗೆ.
ಹಾಂ,
ಎಷ್ಟು ಜನ ಆದರು ಸುಮಾರು?
ಇಪ್ಪತ್ತು ಇಪ್ಪತ್ತು ಇಪ್ಪತ್ತರಿಂದ ಹಿಡಿದು ಇಪ್ಪತ್ತೈದು ಜನ ಇರ್ಬೋದು.
ಯಾವ ಊರವರು?
ಯರಗಾಪುರ.
ಯರಗೊಪ್ಪ, ಬಾದಾಮಿ ತಾಲೂಕು.
ಹಾಂ, ಮದನ್ ತಾವು.
ಈ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಆಗಿದೆ. ಯಾವ ರೀತಿ ನಡೀತು, ಹೇಗೆ ನಡೀತು, ಎಲ್ಲಿ ನಡೀತು? ನಿಮ್ಮ ಹೆಸರು ಸರ್?
ಸರ್ ನನ್ನ ಸರ್ ನನ್ನ ಹೆಸರು ಹನುಮಂತಪ್ಪ ಕೆಳಗೇರಿ, ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ನವಲಗುಂದ ತಾಲೂಕು ಅಧ್ಯಕ್ಷರು.
ನಿಮ್ಮ ಹೆಸರು ಹೇಳಿ ಸರ್, ಏನು ನಡೀತು, ಯಾವ ರೀತಿ ನಡೀತು,
ಇದು ಹೆಬ್ಬಳ್ಳಿ ಗ್ರಾಮದ ಶಿವಾನಂದ್ ಮಾದಾರ್ ಅನ್ನುವಂಥ ವ್ಯಕ್ತಿ,
ಯಾವ ತಾಲೂಕು?
ಬಾದಾಮಿ ತಾಲೂಕು. ಆ ಬ ಹೆಬ್ಬಳ್ಳಿ ಗ್ರಾಮದ ಯುವಕ ಇಲ್ಲೇ ಬಾದಾಮಿ ಹತ್ತಿರ ಯರಗೊಪ್ಪ ಅನ್ನುವಂಥ ಒಂದು ಗ್ರಾಮದ ಹತ್ತಿರ ಇರುವ ಇರತಕ್ಕಂಥ ಚೌಕಿಮಠ ಎಂಬ ಇವರ ಜಮೀನಿನಲ್ಲಿ ಒಂದು ಮನೆಯಲ್ಲಿ ಇದ್ದು ಆ ಹೊಲದಲ್ಲಿ ಕೆಲಸ ಮಾಡುವಂಥ ಸಮಯದಲ್ಲಿ ಯರಗೊಪ್ಪ ಗ್ರಾಮದ ಯರಗೊಪ್ಪ ಗ್ರಾಮದ ಯುವಕರು ಯುವಕ ಬಂದು ಆ ಹೊಲದಲ್ಲಿ ಇರತಕ್ಕಂಥ ಮೆಕ್ಕೆಜೋಳವನ್ನು ಕಡಿದುಕೊಂಡು ಹೋಗುವ ಸಮಯದಲ್ಲಿ ಇವ ಶಿವಾನಂದ ಮಾದಾರ್ ಅನ್ನುವ ಮಾಡುವ ಒಂದು ಮೇವು ಕಡಿದುವ ಸಮಯದಲ್ಲಿ ಶಿವಾನಂದ ಮಾದಾರ್ ಅವರು ತಡೆ ತಡೆ ಇದು ನಮ್ಮ ಜಮೀನಾಗ ನೀವು ಹಂಗೆಲ್ಲ ಕಡಿಬಾರ್ದು, ನಾಲ್ಕೈದು ದಿನ ಅವ್ರಿಗೆ ಮೇಲೆ ಅಲ್ಲಿ ಒಟ್ಟಿಗೆ ಹೊಳ್ಳಿ ವಾಪಸ್ ನಮ್ಮ ಸಮುದಾಯದ ಇಪ್ಪತ್ತರಿಂದ ಜನರನ್ನು ಒಂದು ಕನಿಗೆ ಯಾರ ಮನುಷ್ಯ ಮನುಷ್ಯ ಸ್ಥಿತಿನ ಇದು ಪ್ರಾಣಿಗಳಿಗೆ ಮಾಡ್ತಾರಲ್ಲ ಅದಂಗ ಬಡದು ಲೇ ಹೊಲಿಯ ಹುಡುಗನ ಮ್ಯಾಗ ಕೈ ಹಂಗ ಬಡದು ಇವನ್ನ ಅನ್ನುವಂತ ಬಡದು ಇವನ್ನ ಪ್ರಾಣಿ ವಿಷ ಬಿಡುವಂತ ಸ್ಥಿತಿ ಇವನು ಇದು.
ಅಂದ್ರೆ ಕಳುವು ಮಾಡಕ್ ಬಂದಿದ್ರು ಅಂತ
ಆದ್ರೆ ಈ ತಕ್ಕಂತ ತಾಲೂಕು ಆಡಳಿತ ಸಂಬಂಧಪಡಕ್ಕೆ ಪೊಲೀಸ್ ಇಲಾಖೆಯವರು ಇರ್ಬೋದು, ಇವ್ರ ಮೇಲೆ ತಕ್ಷಣ ಕ್ರಮ ಜರುಗಬೇಕು ಜರುಗಬೇಕು ಜರುಗಬೇಕಾಗಿತ್ತು. ಆದ್ರ ಯಾವುದೇ ಒಂದು ಇವರು ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿಲ್ಲ.
ಸೊ ಎಲ್ಲಿ ನಡೀತು ಈ ಈ ಒಂದು ಹಲ್ಲೆ ನಡೆದಂತ ಜಾಗ ಎಲ್ಲಿ?
ಆದ ಕಾರಣ ಮಿನಿ ವಿಧಾನಸೌಧ ಬದಾಮಿ, ಬದಾಮಿಯ ಮಿನಿ ವಿಧಾನಸೌಧ ಮುಂಭಾಗದಲ್ಲಿ.
ಹಾಂ,
ಮೊದಲ ಮಕ್ಕಳ
ಈ ಪೂರ ಕಡಿ
ನೀರು ಬರ್ತದ.
ನೀನು ಪೂರ ಹಂಗೆ ಕಳೀರಿ, ಸೀದಾ ನಿಂದ್ರ. ತಲೆನೂ ಬರ್ತಾ ಅಂದ್ರೆ ಇದನ್ನು ಬರ್ತಾ.